ನಿಗಮ ಮಂಡಳಿ ನೀವು ಸರ್ಕಾರದವ್ರು ಕೇಳಬೇಕು, ನಾನು ಸರ್ಕಾರದಲ್ಲಿ ಇಲ್ಲ.
ಸರ್, ಅದರ ಒಂದು ಭಾಗ ಅಲ್ವಾ ಸರ್ ಕಾಂಗ್ರೆಸ್?
ಅಲ್ಲ ಇಲ್ಲ ಇಲ್ಲ, ಅದು ಹೊರಗಡೆ ಇದ್ದೀನಿ ನಾನು. ನೀವು ಅವ್ರನ್ನೇ ಕೇಳಬೇಕು, ನಿಗಮ ಮಂಡಳಿ ಯಾವ್ಯಾವ ಮಾನದಂಡ ಹಿಡ್ಕೊಂಡು ಇವರು ನಿಗಮ ಮಂಡಳಿ ಮಾಡ್ತಾ ಇದ್ದಾರೆ ಅಂತ. ನನಗೆ ಗೊತ್ತಿಲ್ಲ ಅವ್ರು ಯಾವ ಮಾನದಂಡ ಇಟ್ಕೊಂಡು ನಿಗಮ ಮಂಡಳಿ ಮಾಡ್ತಾ ಇದ್ದಾರೆ ಅಂತ. ಅವ್ರು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ, ಅದು ನಿಂತಿರೋದು ಗೊತ್ತಿಲ್ಲ, ಮುಂದೆ ಆಗೋದು ಗೊತ್ತಿಲ್ಲ.
ಸರ್, ಹೊರಗೆ ಇದ್ದೀನಿ ಅಂತ ಹೇಳ್ತೀರಾ, ಅದು ಹೊರಗೆ ಇದ್ದೀನಿ ಅಂತ ಹೇಳ್ತೀರಾ, ಯಾವ
ಹ್ಞೂ ಸರ್ಕಾರದ ಹೊರಗಡೆನೇ ಇದ್ದೀನಿ.
ನಿಮ್ಮದೇ ಸರ್ಕಾರ ಅಲ್ವಾ ಸರ್?
ಹಾಂ, ನಮ್ಮ ಸರ್ಕಾರ, ಪಕ್ಷದ ಸರ್ಕಾರ, ಪಕ್ಷ ನಮ್ಮದು. ಪಕ್ಷ ಅವನು ಎಷ್ಟು ಕಾನ್ಫಿಡೆನ್ಸ್ ತಗೊಂಡು ಮಾಡ್ತಾನೆ ಅನ್ನೋದು ಅವ್ರಿಗೆ ಬಿಟ್ಟಿರೋದು.
ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಮೇಲೆ ನಿಮಗೆ ಅಸಮಾಧಾನ ಆಗಿದೆ ಅಂತ ಸರ್, ಕೆಲವೊಂದು ವಿಚಾರಗಳಿಗೆ
ನಾನು ಯಾಕೆ
ಈಗ ಹೊರಗೆ
ಮೊದಲಿಂದನೂ
ನಾನು ಯಾಕೆ ಕಾಂಗ್ರೆಸ್ ಮೇಲೆ ಅಸಮಾಧಾನ ಆಗಲಿ?
ಅಲ್ಲ ಸರ್, ಅಧಿಕಾರ ಸ- ತರ ಸಂದರ್ಭದಲ್ಲಿ ನೀವು.
ಕಾಂಗ್ರೆಸ್ ಮೇಲೆ ಅಸಮಾಧಾನ ಅಂತ ಹೇಳಬೇಡಿ.
ಕಾಂಗ್ರೆಸ್ ಕಾಂಗ್ರೆಸ್ ಮುಖಂಡರುಗಳು.
ನಾನು ಸೇರಿದವನು ವಿದ್ಯಾರ್ಥಿ ದಶೆಯಿಂದ ಕಾಂಗ್ರೆಸ್ಸಲ್ಲಿ ಸೇರಿರ್ತಕ್ಕಂಥವನು. ಅಧಿಕಾರಕ್ಕೆ ಇದಕ್ಕೆ ನಾನು ವಲಸೆ ಪ್ರಾಣಿ ಅಲ್ಲ. ಅಧಿಕಾರಕ್ಕೆ ಇನ್ನೊಂದು ಇದಕ್ಕೆಲ್ಲ ಬೇರೆ ಪಕ್ಷಗಳನ್ನ ಬದಲಾವಣೆ ಮಾಡೋನಲ್ಲ. ಆ ಪ್ರಶ್ನೆ ನೀವು ಕೇಳಬಾರ್ದಾಗಿತ್ತು ನನ್ನನ್ನು. ಕಾಂಗ್ರೆಸ್ಸಲ್ಲಿ ಕೆಲವರು ಅವ್ರದ್ದೇ ಕಾಂಗ್ರೆಸ್ ಅಂತ ಇದ್ದಾರೆ, ಅದ್ರ ಬಗ್ಗೆ ಅಷ್ಟೇ ನಮ್ಮ ಅಸಮಾಧಾನ.
ಸರ್, ಸಮಾಧಾನ ಇದೆಯಾ ಅಥವಾ ಏನು? ಅವರೇ ವಲಸೆ ಬಂದಿರೋದು,
ಅಸಮಾಧ ಸಮಾಧಾನ ಅಸಮಾಧಾನ ಅದು ತಿಳ್ಕೊಂಡವ್ರಿಗೆ ಗೊತ್ತಾಗುತ್ತೆ. ಸಿಟ್ಟು ನನಗೆ ಯಾಕೆ? ಅವ್ರದ್ದು ರಾಜ್ಯದ ಮುಖ್ಯಮಂತ್ರಿಗಳು, ಸಿಟ್ಟು ನನಗೆ ಯಾಕೆ ಆಗಬೇಕು ಅವ್ರ ಮೇಲೆ?
ಅವರು ಕಾಂಗ್ರೆಸ್ ಪಕ್ಷಕ್ಕೆ ವಲಸೆ ಬಂದಿರೋದಲ್ವ ಸರ್?
ಹೌದು, ಇರ್ಬೋದು ಇರ್ಬೋದು.